ನಮ್ಮ ಚಾನೆಲ್ಗೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರಗಳು.
ನಮಸ್ಕಾರ ಬಂಧುಗಳೇ, ನಾನಿವತ್ತು ಚಾಂದಕವಟೆ ಪರಮಾನಂದೇಶ್ವರ ದೇವಾಲಯದೊಳಗೆ ನಾನು ಕುಂತಿದ್ದೀನಿ. ನಾನಿಲ್ಲಿ ಚಾಂದಕವಟೆ ಒಂದು ಕಾಲದೊಳಗೆ, ಅಂದರೆ ಸಾವಿರಾರು ವರ್ಷಗಳ ಹಿಂದೆ ಇದು ಜೈನ ಧರ್ಮದ ಕೇಂದ್ರ ಆಗಿತ್ತು ಇದು ಇತಿಹಾಸದ ಪ್ರಕಾರ. ಇವತ್ತು ಅಂಥವೇನು ಇದು ಇಲ್ಲ, ಬಟ್ ಒಂದು ಹಳ್ಳಿ ಇದೆ ಇದು. ನಾನೀಗ ವಿಜಯಪುರ, ವಿಜಯಪುರದಿಂದ ನಾಗಠಾಣ, ಅಥರ್ಗ, ತಾಂಬಾ, ತಾಂಬಾದಿಂದ ಬಂಥನಾಳ, ಬಂಥನಾಳದಿಂದ ತಮಗೆ ಹಿಂದೆ ಹೇಳೋದಾಗಿ ಚಾಂದಕವಟೆಗೆ ಬಂದಿದ್ದೀನಿ ನಾನು. ಇಲ್ಲಿ ಕೆಲವೊಂದು ಐತಿಹಾಸಿಕ ಪ್ರಸಿದ್ಧವಾದ ಕೆಲವೊಂದು ಪರಮಾನಂದೇಶ್ವರ ದೇವಾಲಯ ಇತ್ತು, ಇನ್ನೂ ಕೆಲವೊಂದು. ಇಲ್ಲಿ ಊರು ಹಿರಿಯನ್ನು ಹುಡುಕುತ್ತ ಬಂದೆ ನಾನು. ಸರ್, ತಮ್ಮ ಹೆಸರು ಇನಿಷಿಯಲ್? ಹಾಂ, ಚಿದಾನಂದ ಹಿಟ್ನಳ್ಳಿ ಸಾಹೇಬರು. ಅವರು head master of this primary school head master ಇಲ್ಲಿ ಚಾಂದಕವಟೆ ಒಳಗೆ. ಅದಕ್ಕೆ ಅವ್ರನ್ನ ಅವ್ರು ಇಲ್ಲಿ ಕರ್ಕೊಂಡು ಬಂದರು. ಇಲ್ಲಿ ಎಲ್ಲ ಊರು ಹಿರಿಯರು ಕುಂತಾರ. ಅವರು ಒಬ್ಬೊಬ್ಬರಾಗಿ ಮಾತಾಡ್ತಾರೆ. ಯಾರು ಇದ್ರ ಬಗ್ಗೆ, ಚಾಂದಕವಟೆ ಇತಿಹಾಸದ ಬಗ್ಗೆ ತಿಳಿದವರು, ನೀವು ಅದನ್ನು ಅವ್ರನ್ನ ಕೇಳ್ರಿ. ಸರ್, ತಾವು ಮಾತಾಡ್ರಿ ಮೊದಲು.
ನಾನು ಸಂಗನಗೌಡ ಬಿರಾದರ ಅಂತ ಸಿಂದಗಿ ತಾಲೂಕಿನ ಚಾಂದಕವಟೆ ಗ್ರಾಮದವನು. ಇವತ್ತಿನ ದಿವಸ ಇಲ್ಲಿ ಚಾಂದಕವಟೆ ಗ್ರಾಮದ ಎಲ್ಲ ಒಂದು ಇತಿಹಾಸದ ಒಂದು ಪುಟಗಳನ್ನು ಕೇಳಲಿಕ್ಕೆ ಯೂಟ್ಯೂಬ್ ಚಾನಲ್ದವರು ಆಗಮಿಸಿದ್ದಾರೆ. ಅಲ್ಲಿ ಬಂದು ಅವರ ಎದುರುಗಡೆ ನಿಂತಿದ್ದಾನೆ.
ಸರ್, ಈ ಮಂದಿರ ಪರಮಾನಂದೇಶ್ವರ ಮಂದಿರ ಬಗ್ಗೆ ತಮಗೆ ಎಷ್ಟು ಪರಿಚಯ ಅದ ಅದನ್ನು ಹೇಳ್ರಿ ಸರ್ ಪ್ಲೀಸ್.
ಈ ಇತಿಹಾಸದ ಪ್ರಕಾರ ಸುಮಾರು 1600 ವರ್ಷದ ಇತಿಹಾಸ ಈ ನಮ್ಮ ಪರಮಾನಂದನ ದೇವಸ್ಥಾನಕ್ಕಿದೆ. ಶಿವಕಂಚಿಯಲ್ಲಿ ಜನಿಸಿದಂಥ ಮಹಾನ್ ಪುಣ್ಯಾತ್ಮ ಪರಮಾನಂದ ಹಿಂದುತ್ವ ಉಳಿವಿಗಾಗಿ ಅಲ್ಲಿಂದ ಇಲ್ಲಿವರೆಗೆ ಸಂಚಾರ ಮಾಡಿಕೊಂಡು ಬಂದು ಇಲ್ಲೇ ಲಿಂಗೈಕ್ಯ ಆಗಿರ್ತಾರ. ಅವರು ಹಿಂದುತ್ವದ ಉಳಿವಿಗಾಗಿ ಹೋರಾಟ ಮಾಡಿದಂಥ ಒಂದು ಸಿಡಿಲು ಸನ್ಯಾಸಿ ಅಂತ ಹೇಳ್ಬೋದು. ಇಲ್ಲಿ ಉದಾಹರಣೆಗಾಗಿ ಎಲ್ಲ ರೀತಿ ಚಾಲುಕ್ಯರು ಆಳಿದಂಥ ಒಂದು ಏನದಲ್ಲ ನಾಡು, ಆ ನಾಡಿನಲ್ಲಿ ಕೆಲವೊಂದು ಶಿಲಾನ್ಯಾಸಗಳು ಅವ ಊರಿನಲ್ಲಿ. ಚಾಂದಕವಟೆ ಗ್ರಾಮದಲ್ಲಿ ಒಂದು ರಾಮಲಿಂಗ ದೇವಸ್ಥಾನ, ಒಂದು ಕಲ್ಲಾಲಿಂಗ ದೇವಸ್ಥಾನ, ಒಂದು ಬಸವೇಶ್ವರ ದೇವಸ್ಥಾನ, ಒಂದು ಹನುಮಾನ ದೇವಸ್ಥಾನ, ಹಾಗೇನೆ ಪರಮಾನಂದ ದೇವಸ್ಥಾನ, ಇವೆಲ್ಲವನ್ನು ನಮ್ಮ ಚಾಂದಕವಟೆ ಗ್ರಾಮದ ಒಂದು ಇತಿಹಾಸವನ್ನು ಗುರುತಿಸ್ತವೆ. ಹಾಗೆ ಈ ಚಾಂದಕವಟೆ ಗ್ರಾಮಕ್ಕೆ ಒಂದು ತಂದೆ ಆದಂತ ಒಂದು ಇತಿಹಾಸ ಇದೆ. ಚಾಂದಕವಟೆ ಗ್ರಾಮದಲ್ಲಿ ಸುಮಾರು ಮೊಘಲರ ಆಡಳಿತದಲ್ಲಿ ಇದ್ದಂತ ಒಂದು ಚಾಂದಕವಟೆ ಗ್ರಾಮ. ಈ ಚಾಂದಕವಟೆ ಗ್ರಾಮಕ್ಕೆ ಹಿಂದಿನಿಂದ ಒಂದು ಚಂದನ ಗಿರಿ ಅಥವಾ ಚಾಂದ ಅನ್ನುವಂತ ಒಂದು ಹೆಸರು ಬರ್ಬೇಕಾದ್ರ ರಾಣಿ ಚಾಂದ್ ಬೀವಿಯವರು ಆಳ್ತಿದ್ರ ಅನ್ನುವಂತ ಒಂದು ಉಲ್ಲೇಖನ ಇದೆ. ಅದು ತೆಗೆದು ನೋಡುವಾಗ ಎಲ್ಲವನ್ನು ನಮ್ಮ ಚಾಂದಕವಟೆ ಗ್ರಾಮದ ಬಗ್ಗೆ ಹೇಳ್ತಾ ಇದೆ.
ಈಗ ಇನ್ನೊಂದು ಗುಡಿ ಅದ ಅಂತ್ರಿ ಸರ್, ಇನ್ನೊಂದು ಗುಡಿ ಅದ ಅಂತ ಹೇಳಿದ್ರಲ್ಲ ಸರ್, ಅದ್ರ ಬಗ್ಗೆ ಗೊತ್ತರಿ ಸರ್?
ಅಲ್ಲಿ ಜೀವಂತ ಸಮಾಧಿ ಆದಂತ ಒಂದು ಸ್ಥಳ ಇದೆ ಸರ್.
ಹಾ,
ಐಕ್ಯ ಆದಂಥದ್ದು, ತಪಸ್ವಿ ಮಾಡಿದಂತ ಒಂದು ಅವರು ಗುಹೆಯಲ್ಲಿ ಅವರು ಜೀವಂತ ಸಮಾಧಿ ಆದಂಥದ್ದು ಒಂದು ಅಲ್ಲಿ ಸ್ಥಳ ಇದೆ.
ಹಾ, ಯಾರ್ರೀ ಅವ್ರು ಜೀವಂತ ಸಮಾಧಿ ಆದವ್ರು ಯಾರ್ರಿ ಸರ್?
ಅಲ್ಲಿ ಒಂದು 4 ಮಂದಿ ಸಂತರಿದ್ರು, ಅವರು ಆಗ್ಯಾರಂತ ನಾವು ಹಿಂದಿನ ಅದು ಬಸವೇಶ್ವರ ದೇವಸ್ಥಾನ ಸರ್.
ಹಾ, ಯಾವ ಗುಡಿ ಅಂತಾರ್ರಿ ಅದಕ್ಕೆ? ಬಸವೇಶ್ವರ ದೇವಸ್ಥಾನ ಅಂತ.
ಹಾ ಸರ್.
ಸರ್, ಇನ್ನೊಂದು ಚಾಲುಕ್ಯರು ಕಟ್ಟಿದ ಒಂದು ದೇವಸ್ಥಾನ ಅಂತ ಹೇಳಿ.
ಚಾಲುಕ್ಯ ಕಟ್ಟಿದಂತ ರಾಮಲಿಂಗ ದೇವಸ್ಥಾನವೇ ದೇಗಲ ಅಂತಾರ್ರಿ.
ಹಾ
ಆ ದೇಗಲ ಇನ್ನೊಂದು ಅದಕ್ಕಿಂತಲೂ ಒಂದು ಚಿಕ್ಕದ ದೇಗಲ ಇದೆ ಸರ್, ಅದು ಕಲ್ಲಾಲಿಂಗ ದೇಗಲ ಅಂತಾರ.
ಹಾ, ಕಲ್ಲಾಲಿಂಗ ದೇವಿ. ಅದು ಗೌಡ್ರ ಮನಿ ಪಕ್ಕಕ್ಕೆ ಇದ್ದಿದ್ರಿ, ವಾಡೆ ಪಕ್ಕ, ವಾಡೆ ಅಂತಿದ್ರಿ ಅವಾಗ.
ಅವರ ಮನೆ ಪಕ್ಕದಲ್ಲಿ ಇದೆ ಸರ್. ವಾಡೆ, ಅದು ಇತಿಹಾಸ. ಅದು ವಾಡೆನೂ ಇಡೀ ಬಿಜಾಪುರ ಜಿಲ್ಲೆಗೆ ಒಂದು ಹೆಸರುವಾಸಿ ಆದಂಥದ್ದು ಒಂದು. ಸುಮಾರು 1967ರಲ್ಲಿ ಮಾನ್ಯ ಗುರುಲಿಂಗಪ್ಪ ಗೌಡರು ಪಾಟೀಲ್ರು ಲೋಕಸಭೆ ಬಾಗಲಕೋಟೆ ಮತ್ತು ಬಿಜಾಪುರ ಜಿಲ್ಲೆ ಎರಡು ಅಖಂಡ ಜಿಲ್ಲೆಯಲ್ಲಿ ಸ್ಪರ್ಧೆ ಮಾಡ್ತಾರ.
ಹಾ ಹಾ
ಅವರು ಅವರ ಸಿಂಬಲ್ ಏನಾಗಿರ್ತದ ಅಂದ್ರ ನಕ್ಷತ್ರ ಸಿಂಬಲ್ ಆಗಿರ್ತದ.
ಹಾ ಹಾ
ಇವತ್ತಿನ ದಿನ ಇಂಗ್ಲಿಷ್ ನಲ್ಲಿ ಸ್ಟಾರ್ ಅಂತ ಹೇಳ್ಬೋದು.
ಹಾ
ಇದರಿಂದ ಅವರು ದುಬೆ ಅನ್ನುವಂತ ಅವರ ಪ್ರತಿಸ್ಪರ್ಧಿ ಇರ್ತಾನ, ಅವರು ಹೆಸರುವಾಸಿ ಆದಂತ ಒಂದು ಕ್ಯಾಂಡಿಡೇಟ್ ಇರ್ತದ.
ಹಾ ಹಾ
ಅವರಿಗೆ ಪರಾಭವಗೊಳಿಸಿ ಅವರು ಎಲೆಕ್ಟ್ ಆಗಿ ಪಾರ್ಲಿಮೆಂಟ್ಗೆ ಹೋಗಿದಂತ ಈ ಚಾಂದಕವಟೆ ಗ್ರಾಮದ ಇತಿಹಾಸ ಇದೆ.
ಪಾರ್ಲಿಮೆಂಟ್ ಚಾಂದಕವಟೆ ಗ್ರಾಮದ ಒಂದು ಇತಿಹಾಸ.
ಹಾ ಸರ್.
ಓಕೆ ಸರ್, ಮತ್ತೆ ಯಾರಾದರೂ ಈ ಊರ ಬಗ್ಗೆ ಚೆನ್ನಾಗಿ ಮಾತಾಡ್ತೀರಿ?
ಇನ್ನೊಂದು ಹೇಳ್ಬೇಕಂದ್ರೆ ಸರ್, ಈ ಊರಿನ ಈ ಪರಮಾನಂದ ದೇವಸ್ಥಾನದ ಒಂದು ಪರಂಪರೆ ಏನಿದೆ ಅಂದ್ರೆ, ಶ್ರಾವಣ ಮಾಸದಲ್ಲಿ ಬರುವಂತ ಒಂದು 4 ವಾರಗಳು ಬರ್ಬೋದು, 3 ವಾರಗಳು ಬರ್ಬೋದು, 5 ಬರ್ಬೋದು.
ಹಾಂ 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 ಹಾಂ
ಅದರಲ್ಲಿ ಒಂದು 2 ಜಾತ್ರೆ ಇಲ್ಲಿ ನಡೀತದೆ ಸರ್.
ಹಾಂ
ಆ ಜಾತ್ರೆಯೊಳಗೆ ವಿಶೇಷತೆ ಏನಂದ್ರೆ, ಬೇವಿನ ಪಳ್ಳೆಯಲ್ಲಿ ಎಲ್ಲಾ ಸಮಗ್ರ ಜಾತ್ಯತೀತ ಆದಂತ ಒಂದು ಇದು ನಮ್ಮ ದೇವಾಲಯ.
ದೇವಾಲಯ
ಪ್ರತಿಯೊಂದು ಮನಿ ಮತ್ತು ಪ್ರತಿಯೊಂದು ಧರ್ಮ, ಪ್ರತಿಯೊಂದು ಎಲ್ಲಾ ಜಾತಿ ಭೇದ ಮರೆತು ಅವತ್ತಿನ ದಿನ ಇಲ್ಲಿ ಅವರಿಗೆ ಪ್ರಸಾದ ಇರ್ತದೆ.
ಎಲ್ಲ ಕಾಸ್ಟ್ದವರು ಇನ್ಕ್ಲೂಡ್ ಆಗ್ತಾರೆ ಅದರೊಳಗೆ. ಮರ್ತು ಆತು. ಅಂದಾಜು ಎಷ್ಟು ಜನಸಂಖ್ಯೆ ಸೇರ್ಬೋದು ಸರ್ ಜಾತ್ರೆ?
ಸುಮಾರು ನಮಗನ್ಸಿದ ಮಟ್ಟಿಗೆ ಅವತ್ತು ದಿನ ಒಂದು 4-5 ಸಾವಿರ ಜನ ಸೇರ್ಬೋದು ಸರ್.
ಜನ ಸರ್.
ಅದು ಬೇವಿನ ಪಳ್ಯದೊಳಗೆ ಬೆಲ್ಲ ಮತ್ತು ಕಟಂಬ್ಲಿ ಮತ್ತು ಒಂದು 5 ಪದಾರ್ಥಗಳು, ಈ ಏನದ ಹಿಂಡಿ ಪಲ್ಯ, ಪುಂಡಿ ಪಲ್ಯ, ಈ ಏನು ಸಿರಿಧಾನ್ಯ ಏನಂತ ಇವತ್ತಿನ ದಿನ ಗೋರ್ಮೆಂಟ್ ಅದಕ್ಕೇನ ಪ್ರಾಮುಖ್ಯತೆ ಕೊಡ್ತಲ್ಲ, ಮೊದಲು 16ನೇ ಶತಮಾನ ಹಿಡ್ಕೊಂಡು ಇಲ್ಲಿವರೆಗೆ ತನನು ಅದು ಇನ್ನೂ ಉಳಿಸ್ಕೊಂಡು ಬಂದಿದೆ ಸರ್.
ಹಾಂ ಹಾಂ ಸಿರಿಧಾನ್ಯದ್ದೇ ಅಡಿಗೆ ಮಾಡ್ತಾರೆ,
ಸಿರಿಧಾನ್ಯತೆ ಅಡಿಗೆ ಸರ, ಅದೇ ವಿಶೇಷತೆ ಸರ್.
ಅದೇ ಶ್ರೇಷ್ಠ ಅಲ್ರಿ.
ಹಾ, ಶ್ರೇಷ್ಠ ಸರ್, ಅದೇ ಶ್ರೇಷ್ಠ ನಮಗ ತಿಳಿದ ಮಟ್ಟಿಗೆ.
ಹಾ ಹಾ
ಯಾಕಂದ್ರೆ ನಾವು ಚಿಕ್ಕವರು.
ಅದು ಬೇವಿನ ತಪ್ಪಲ ಮೇಲೆ ಊಟ ಸಿರಿ ಸರ್, ಸಿರಿಧಾನ್ಯ ಊಟ.
ಹಾ ಹಾ ಚಪ್ಪಲ್ದಾಗ ಉಣ ಉಣ ಸರ್. ಹಾ ಹಾ
ಹಾ, ಬೇವಿನ ತಪ್ಪಲ ಮೇಲೆ ರೀ.
ಹೌದು ಸರ್.
ಹಾ, ಶ್ರೇಷ್ಠ ಸರ್, ದೊಡ್ಡ ಇದು ರೀ.
ಹಾ, ಶ್ರೇಷ್ಠತೆ ಅದು ಸರ್. ಇಲ್ಲಿ ಪವಾಡ ಅನ್ಬೋದು ಸರ್.
ಹಾ
ಅವತ್ತಿನ ದಿವಸ ಬೇವಿನ ಪಳ್ಯದಲ್ಲಿ ಊಟ ಮಾಡಿದ್ರು ಸರ್, ಅದು ಬೇವಿನ ಪಳ್ಯ ಅಂದ್ರೆ ಬಹಳಷ್ಟು ಕೈ ಆಗಿರ್ತದೆ ಸರ್.
ಹಾ ಹಾ
ಅವತ್ತಿನ ದಿನ ಯಾವುದೇ ರೀತಿ ಒಂದು ಚೂರ್ನು ಅದರಲ್ಲಿ ಏನು ಕೈ ಅನ್ನಂತ ಅದು ಹತ್ತಲ್ಲ ಸರ್.
ಹಾ ಹತ್ತಲ್ಲ.
ಹಾ ಸರ್. ಸರ್ವ ಧರ್ಮ ಸುಖಿನೋಭವ ಅಲ್ಲಕ ಪರಮಾನಂದೇಶ್ವರ ದೇವಸ್ಥಾನ ಚಾಂದಕವಟೆ ಗ್ರಾಮದಲ್ಲಿ ಸಾಕ್ಷಿ ಸರ್.
ಅದೇ ದೈವಿ ಶಕ್ತಿ ಅನ್ನೋದು ಸರ್.
ಹಾ, ದೈವ ಶಕ್ತಿ ಅಂದ್ರೆ ಇದೆ ಸರ್.
ಹಾಂ, ಇನ್ನೇನು ಮಾತಾಡ್ತೀರಿ ಸರ್?
ಯಾರ ಕಾಕೋರ್ರಿ ಮಾತಾಡ್ತೇವೆ?
ಅಲ್ಲೂಲೆ
ಶಿವಕುಮಾರ್ ಅವರು ಅಲ್ಲ, ಶಿವಕುಮಾರ್. ಹಾ.
ಇಲ್ಲ, ಯಾವ್ದಾದ್ರು ಯಾಕಂದ್ರೆ ಎಷ್ಟು ಇದ್ರೂ ಒಂದು ಕೊರತೆ ಇರ್ತದೆ.
ಹಾ.
ಪ್ರಾರಂಭದ ಅದಕ್ಕೆ ಇದು ಇಲ್ಲ. ಅವರು ಒಬ್ರು ಈಗ ಮೊದಲು ಊಟ ಮಾಡೋಕ್ಕಿಂತ ಮೊದಲ ಇದು ಗೋಧಿ ನೆನೆಹಾಕಿ
ಹಾ.
ಅಲ್ಲಿ ಮುಂದೊಂದು
ಬೆಲ್ಲದ್ದು ಅವ್ರು ಪನಿಯಾರ ಹತ್ರ ಊಟ ಮಾಡ್ತಾರೆ.
ಹಾ.
ಮುಂದೊಂದು ದೇವಸ್ಥಾನ ಅಲ್ಲಿ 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 ಶೂಟಿಂಗ್ ಮಾಡ್ಕೊಂಡು.
ಹಾ.
ಕುಮಾರ್ ಅವ್ರಿಗೆ ಸ್ವಲ್ಪ ನಾಲೆಜ್ ಅದ ಸರ್. ನೀವು ಏನ್ ಪ್ರಶ್ನೆ ಮಾಡ್ತೀರಿ ಸರ್ ಅದಕ್ಕೆ?
ನಮಗೀಗ ಈಗ ಏನದ ಸರ್, ಚಾಂದಕೋಟಿಗೆ ಬಂದಿದ್ದೆ ನಾವು ಅತಿ ಪುರಾತನ ದೇವಸ್ಥಾನಗಳ ಬಗ್ಗೆ ಚಿತ್ರೀಕರಣ ಮಾಡ್ಲಿಕ್ಕೆ ಬಂದಿದ್ದೇವೆ. ಅದರ ಬಗ್ಗೆನೇ ಮಾತಾಡೋದು ಸರ್, ಉಳಿದಿದ್ರ ಬಗ್ಗೆ ವಿಷಯ ಮಾತಾಡಿ ಉಪಯೋಗ ಇಲ್ಲ. ಹಾ. ಹಾ. ಹಾ.
ಪಂಚಾನನ ತನುದ್ಭೂತಾನಾಂ ಪಂಚಾಕ್ಷರಿ ಮನುಪಮ ಪಂಚಸೂತ್ರ ಕೃತವಂದ್ಯಾಯ ಪಂಚಾಚಾರ್ಯ ಜಗದ್ಗುರು.
ನಮ್ಮದು
ಪ್ರಥಮದಲ್ಲಿ ಬಸವಾದಿ ಶಿವಶರಣನ್ನು ಸ್ಮರಿಸಿಕೊಳ್ಳುವುದರ ಜೊತೆಗೆ ಯಾವತ್ತೂ ನಮ್ಮ ಕ್ಷೇತ್ರದ ಒಡೆಯನಾಗಿರ್ತಕ್ಕಂಥ ಗುರು ಪರಮಾನಂದೇಶ್ವರ ಅಡಿದಾವರುಗಳ ಹೆಣ್ಣುಮಿಡಿದು, ಅದೇ ರೀತಿಯಾಗಿ ಅಧಿದೇವತೆಯಾಗಿರತಕ್ಕಂಥ ಮತ್ತು ಬಸವೇಶ್ವರರ ಅಡಿದಾವಳಿಗೆ ಹೆರೆಮಣಿದವರ ಜೊತೆಗೆ ಇವತ್ತಿನ ದಿವಸ ಈ ಒಂದು ಸಂದರ್ಶನದ ಮುಖಾಂತರ ಯೂಟ್ಯೂಬ್ ಚಾನಲ್ ಮುಖಾಂತರ ತಿಳಿಪಡಿಸುವುದೇನೆಂದರೆ, ಸ್ವಗ್ರಾಮ ಆಗಿರತಕ್ಕಂಥ ನಮ್ಮ ಬಿಜಾಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ಚಾಂದಕವಟೆ ಗ್ರಾಮ ಹೆಸರುವಾಸಿ ಆಗಿರುವುದೇನೆಂದ್ರೆ ಸುಮಾರು 1200 ವರ್ಷಗಳ ಪೂರ್ವದ ಆಚೆ ಅಂದ್ರೆ ನಮ್ಗೆ 600 ವರ್ಷಗಳ ಉಲ್ಲೇಖ ಅಂದ್ರೆ ಚಂದ್ರದುರ್ಗದ ಮಾಡಲಿಕಾರಸನ ಆಗಿರ್ತಕ್ಕಂಥ ಇಲ್ಲಿ ನಮ್ಮ ಗ್ರಾಮದಲ್ಲಿ ನಮ್ಮ ಚಂದನಕವಟೆ ಪೂರ್ವದಲ್ಲಿ ಹೆಸರು ಬರಬೇಕಾದ್ರೆ ಇದಕ್ಕೆ ಚಂದ್ರದುರ್ಗದ ಮಾಡಲಿಕಾರಸ ಆಳಿದ ನಂತರ ನಮ್ಮೂರಿಗೆ ಚಾಂದಕವಟೆ ಅಂತ ಮುಂದೆ ಮಾರ್ಪಾಡು ಹೆಸರುಗಳನ್ನು ತಾನಾಗಿ ಹೆಸರುವಾಸಿಯಾಗಿ ಬಂದಿರತಕ್ಕಂಥದ್ದು.
ಯಾರು ಮೊಬೈಲ್ ಹೇಳು.
ಅಂಥದ್ರಲ್ಲಿ ನಮ್ಮ ಗುರು ಪರಮಾನಂದೇಶ್ವರರು ಶಿವಕಂಚಿಯಲ್ಲಿ ಅಂದ್ರೆ ಆಂಧ್ರದ ತಮಿಳುನಾಡು ರಾಜ್ಯದೊಳಗ ಜನಿಸಿ ಮತ್ತು ಮಲ್ಲಬಾಂಬೆ ಮತ್ತು ಮಲ್ಲಿನಾಥನ ಉದರದಲ್ಲಿ ಜನಿಸಿರ್ತಕ್ಕಂಥ ಶ್ರೀ ಪರಮಾನಂದೇಶ್ವರರು ಅನೇಕ ಹಳ್ಳಿಗಳಿಗೆ ತಮ್ಮ ಪಾದಾರ್ಪಣೆ ಮಾಡುವ ಮುಖಾಂತರ ಹೆಬ್ಬಟ್ಟಿನ ಮೇಲೆ ತಪೋವನಗೈದು ಅನೇಕ ಭಕ್ತರ ಕಷ್ಟಗಳನ್ನು ನಿರ್ವಹಣೆ ಮಾಡಿ ಅನೇಕ ಅನೇಕ ರಾಜ್ಯಗಳಿಗೆ ಸುತ್ತಾಡಿ ಕಾಶಿ ವಿಶ್ವನಾಥನ ದರ್ಶನ ಪಡೆದುಕೊಂಡು ಅನೇಕ ನಮ್ಮ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ದಿವ್ಯ ದಿವ್ಯ ಅನೇಕ ಕ್ಷೇತ್ರಗಳನ್ನು ಭೇಟಿ ಕೊಡುತ್ತಾ ಮುಂದೆ ಬಿಜಾಪುರ ಜಿಲ್ಲೆ ಸಿಂದಗಿ ತಾಲೂಕಿನ ಚಾಂದಕವಟೆ ಗ್ರಾಮದ ಹತ್ತಿರ ಬಂದು ಇಲ್ಲಿರತಕ್ಕಂಥ ಶ್ರೀ ಮಾಡಲಿಕರಸರನ್ನ ಭೇಟಿಯಾಗಿರ್ತಕ್ಕಂಥ ಕ್ಷಣದೊಳಗ ಅವರ ಮಗನಾಗಿರ್ತಕ್ಕಂಥ ಚಂದ್ರದುರ್ಗ ಮಾಡಲಿಕರಸನಾಗಿರ್ತಕ್ಕಂಥ ಚನ್ನಿಂಗರಸನಿಗೆ ಭೇಟಿಯಾಗಿರ್ದ ಅವರೇನಂತಾರ, ನನ್ನ ತಂದೆಯವರಾಗಿರ್ತಕ್ಕಂಥ ಶ್ರೀ ಯಾರಪ್ಪ ಅಂದ್ರೆ ಚಂದ್ರದುರ್ಗದ ಮಾಡಲಿಕರಸರನ್ನ ಒಂದ್ ಸ್ವಲ್ಪ ಭೇಟಿ ಮಾಡಪ್ಪ ಅಂತ ತನ್ನ ಶಿಷ್ಯನಾಗಿರ್ತಕ್ಕಂಥ ಚನ್ನಿಂಗರಸನಿಗೆ ಅಪ್ಪರು ಶ್ರೀ ಪರಮಾನಂದ ಗುರುಗಳು ಬೇಡಿಕೊಂಡಾಗ ಚಂದ್ರದುರ್ಗದ ಮಾಡ್ಲಿಕರಸನಾಗಿರ್ತಕ್ಕಂಥ ಚನ್ನಿಂಗರಸನಿಗೆ ಭೇಟಿ ಮಾಡಿದಾಗ ಚನ್ನಿಂಗರಸ ಏನಾಗುತ್ತಾನಪ್ಪ ಅಂದ್ರೆ ನಮ್ಮ ತಂದೆಯವರಾಗಿರ್ತಕ್ಕಂಥ ಚಂದ್ರದುರ್ಗದ ಚನ್ನಿಂಗರಸ ತಮ್ಮ ತಂದೆಯವರ ಮಾಡ್ಲಿಕರಸನಿಗೆ ಭೇಟಿ ಮಾಡಿದಾಗ ಮಾಡ್ಲಿಕರಸ ಏನಂತಾರಪ್ಪ ಅಂದ್ರೆ ಊರ ಹತ್ರ ನೀನು ಬರಬೇಡಪ್ಪ, ನಮ್ಮಲ್ಲಿ ಊರು ಬಿಟ್ಟು ಏನೋ ಸುಮಾರು 1-5-10 ಕಿಲೋಮೀಟರ್ ಮಾತ್ರ ನೀನು ಹೋಗಿ ಅಲ್ಲಿ ವಾಸಿಸು, ನಮ್ಮ ಊರೊಳಗೆ ನೀನು ಬರಬೇಡ ಅಂದಾಗ ಅವನಿಗೆ ಒಂದು ಕಠೋರವಾದಂಥ ಏನಪ್ಪಾ ಅಂದ್ರೆ ಒಂದು ಸುಮಾರು ಎಷ್ಟಪ್ಪ ಅಂದ್ರ ಊರಲ್ಲಿರ್ತಕ್ಕಂಥ ಸುಮಾರು 2-3 ಸಾವಿರ ಜನಸಂಖ್ಯೆ ಸೇರಿರ್ತಕ್ಕಂಥ ಸ್ಥಳದೊಳಗ ಅವನನ್ನ ಕರೆದುಕೊಂಡು ನಿನ್ನ ಇಲ್ಲಿರ್ಬೇಡ, ಊರೊಳಗೆ ಊರು 5-10 ಕಿಲೋಮೀಟರ್ ವಾಸಿಸು ಅಂದಾಗ ಹೇಳಿದಾಗ ಪರಮಾನಂದರವರಿಗೆ ಅಲ್ಲಿಂದ ಒಂದು.
ಮಗನಾಗಿರ್ತಕ್ಕಂಥ ಚನ್ನಿಂಗರಸನಿಗೆ ಆಶೀರ್ವಾದ ಮಾಡಿ, ನೀನು ಕೂಡ ನಮ್ಮ ಜೊತೆಯಲ್ಲಿ ಇರುವ ಪಾತ್ರ ಶ್ರೀ ಚನ್ನಿಂಗರಸನನ್ನು ಕರೆದುಕೊಂಡು ಇಲ್ಲೇ ಬಂದು ಶ್ರೀ ಅನುಷ್ಠಾನಪ್ಪ ಅಂದ್ರೆ 5 ಕಿಲೋಮೀಟರ್ ಊರು ಬಿಟ್ಟು ಬಂದು ಇಲ್ಲಿ ವಾಸಿಸ್ತಿರ್ತಕ್ಕಂಥ ಗುರು ಪರಮಾನಂದರು ಅನೇಕ ಹಳ್ಳಿಗಳನ್ನು ಸಂಚಾರ ಮಾಡಿ ಕೊನೆಯ ದಿವಸ ಇಲ್ಲಿ ಬಂದು ಅವರ ಲಿಂಗೈಕ್ಯರಾಗಿರ್ತಕ್ಕಂಥ ಸ್ಥಳ ಇದು. ಅದರ ಸಲುವಾಗಿ ಗುರು ಪರಮಾನಂದೇಶ್ವರ ಮತ್ತು ಬಸವೇಶ್ವರ ಇರತಕ್ಕಂಥ ಈ ಜೈನ ಮುನಿಗಳು ಸುಮಾರು 68 ಜೈನ ಮುನಿಗಳು ಚಾಂದಕವಟೆ ಗ್ರಾಮದಲ್ಲಿ ಇಲ್ಲಿ ಲಿಂಗೈಕ್ಯರಾಗಿರ್ಬೋದು. ಇಲ್ಲಿ ನಮ್ಮ ಹಿರಿಯರು ಹೇಳಿರ್ತಕ್ಕಂಥದ್ದು ಮತ್ತು ಪರಮಾನಂದೇಶ್ವರ ನಾಮಾವಳಿ ಓದಿದ ನಂತರ ಗೊತ್ತಿರತಕ್ಕಂಥ ವಿಷಯಗಳು ನಮಗೆ ಮಾತ್ರ. ನಮ್ಮ ಹಿರಿಯರು ಇಲ್ಲಿಪ್ಪ ಅಂದ್ರೆ ಪರಮಾನಂದ ದೇವಸ್ಥಾನದ ಒಳಗಡೆ ಅರ್ಚಕರಾಗಿರ್ತಕ್ಕಂಥ ಪರಮಾನಂದೇಶ್ವರರು, ಪರಮಾನಂದ ಕಾಕರು ಮತ್ತು ಅನೇಕ ಹಿರಿಯರು ಹೇಳಿರ್ತಕ್ಕಂಥದ್ದು ಮತ್ತು ನಾಮಾವಳಿಗಳು ಓದಿದ್ರು ಕೂಡ ನಮಗೆ ಸಾಹಿತ್ಯ ರೂಪದೊಳಗೆ ನಮ್ಗೆ ಸಿಗ್ತಾವ ಒಂದಿಷ್ಟು. ಸುಮಾರು ಇದು 12ನೇ ಶತಮಾನ ಬಸವಣ್ಣನವರ ಪೂರ್ವಾದಿ, ಅದಕ್ಕೆ ಅವರಿಗಿಂತಲೂ ಅನೇಕ ಆದಿ ಶಿವಶರಣರ ಜೊತೆ ಇದ್ದಿರ್ತಕ್ಕಂಥ ಪರಮಾನಂದೇಶ್ವರರು ಇವರು. ಇಂಥ ವಿಷಯಗಳನ್ನ ನಮ್ಗೆ ಸ್ವಲ್ಪ ಮಾಹಿತಿ ಸಿಕ್ಕಾಗ ಅನೇಕ ಹಿರಿಯರನ್ನ ನಾವು ಕೂಡ ಸಂದರ್ಶನ ಮಾಡ್ತಾ ಇದೀವಿ. ಅನೇಕ ವಿಷಯಗಳನ್ನ ಇದ್ರೊಳಗ ಅವಲೋಕನ ಮಾಡಿದಾಗ ತಿಳಿತದ. ಇನ್ನಷ್ಟು ವಿಷಯಗಳನ್ನ ಅವಲೋಕನ ಮಾಡಿ ಮತ್ತು ಈ ವಿಷಯ ಪರಮಾನಂದೇಶ್ವರ ಮತ್ತು ಬಸವೇಶ್ವರ ಅಲ್ಲಿರತಕ್ಕಂಥ 68 ಜೈನ ಮುನಿಗಳು ವಾಸಸ್ಥಳ ಶ್ರೀ ಬಸವೇಶ್ವರ ದೇವಸ್ಥಾನದೊಳಗಡೆ ಅದರಂತ ನಮ್ಮ ಹಿರಿಯರು ಹೇಳಿದ್ದ ಉಲ್ಲೇಖಗಳಿದಾವೆ. ಅಲ್ಲಿ ಜೈನ ಮುನಿಗಳ ಅನುಷ್ಠಾನಕ್ಕೆ ಇದ್ದಾರೆ ಇಲ್ಲಿಯವರೆಗೂ.
ಅಲ್ಲೇ ಜೀವನ.
ಪರಮಾನಂದೇಶ್ವರರು ಊರು ಬಿಟ್ಟು 2.5 ಕಿಲೋಮೀಟರ್ ಇಲ್ಲಿ ಬಂದ ಜನ್ಮಸ್ಥಳ ಮಾಡೋದು ಕೂಡ ಅವರು ಬಸವೇಶ್ವರ ದೇವಸ್ಥಾನದಲ್ಲಿ ಜೈನ ಮುನಿಗಳು ಅಲ್ಲೇ ಅಲ್ಲಿ ತಪೋವನಗೈದು ಅಲ್ಲೇ ಲಿಂಗೈಕ್ಯರಾಗಿದ್ದ ವಿಷಯಗಳನ್ನ ನಮ್ಗೆ ಅನೇಕ ವಿಷಯಗಳ ಮುಖಾಂತರ ತಿಳಿತಾ ಇದೆ ನಾಮಾವಳಿ, ಪರಮಾನಂದೇಶ್ವರ ನಾಮಾವಳಿ ಮುಖಾಂತರ. ಈ ವಿಷಯಗಳನ್ನು ಇಷ್ಟು ಹೇಳಿ ನಮ್ಮ ಊರಿನ ಹಿರಿಯರ ಅನೇಕ ವಿಷಯಗಳನ್ನ ನಮಗೊಂದು ಸ್ವಲ್ಪ ಸಂದರ್ಶನ ಮುಖಾಂತರ ತಿಳಿಸಿದ್ದು ಹೇಳಿದ್ದ ಇಚ್ಛೆ ಇದ್ದಕ್ಕಾಗಿ ನನ್ನ ಎರಡು ಮಾತುಗಳು ವಿರಾಮ ಬಿಡುತ್ತೇನೆ. ಓಂ ಪರಮಾನಂದೇಶ್ವರ.
ಸರ್, ತಾವು ಏನು ಮಾಡ್ತೀರಿ ಸರ್?
ನಾನು ಸರ್ ಚಾಂದಕೋಟೆ ಒಂದು ಶ್ರೀಕೃಷ್ಣ ಪತ್ತಿನ ಸಹಕಾರಿ ಸಂಘದ ಕಾರ್ಯದೊಳಗೆ ಒಂದು ಕೆಲಸ ಮಾಡ್ತಾ ಇದ್ದೀನಿ ಸರ್. ಇಲ್ಲಿ ಚಾಂದಕೋಟೆ ನಮ್ಮ ಪ್ರಾಪರ್.
ಪ್ರಾಪರ್ ಇಲ್ಲೇ ರೀ ಸರ್, ಚಾಂದಕವಟೆನೆ.
ಚಾಂದಕೋಟೆ.
ಅಪ್ಪವ್ರು ಏನು ಮಾಡ್ತಿದ್ರಿ?
ನಮ್ಮ ಅಪ್ಪವರು ಇಲ್ಲೇ ಶ್ರೀ ಪರಮಾನಂದೇಶ್ವರ ಹೈಸ್ಕೂಲ್ ಒಳಗೆ ಅಟೆಂಡರ್ ಅಂತ ಹೇಳಿದ್ರಿ.
ಹಾಂ ಹಾಂ.
ಅವರ ಮಗನ ಮೂರನೇದವ್ರಿ ನಾವು.
ಅಲ್ಲ, ಇಟ್ಟು ಹಿಸ್ಟ್ರಿ ಹ್ಯಾಂಗೆ ಸ್ಟಡಿ ಮಾಡಿರಿ?
ಈ ಇಷ್ಟೇ ಸ್ಟಡಿ ಮಾಡಕ್ ನಮ್ಮ ತಂದೆಯವರಾಗಿರ್ತಂಥವ್ರು ಏನ್ ಮಾಡ್ತಾರೆ, ಮನೆಯೊಳಗೆ ಪ್ರತಿನಿತ್ಯ ಶ್ರಾವಣ ಮಾಸ ಬಂದಾಗ ಪರಮಾನಂದೇಶ್ವರ ನಾಮಾವಳಿ ಅಂತ ಮನೆಯೊಳಗೆ ಅವ್ರು ಬಾಯಾಟ್ ಮಾಡ್ತಾರೆ, ಓದ್ತಾರೆ ಪ್ರತಿನಿತ್ಯ ಒಂದು ತಿಂಗಳ ಪರ್ಯಂತರ.
ಅಚ್ಚಾ, ತಂದೆಯವ್ರ ಮುಖಾಂತರ ನಿಮಗೆ ಬಂದಿದ್ದು.
ನಾನು ಅವರಿಂದ ಏನದ ಒಂದ್ ಸ್ವಲ್ಪ ವಿಷಯಗಳನ್ನ ಸಂಗ್ರಹಣೆ ಮಾಡ್ಕೊಂಡೆ ಪರಮಾನಂದೇಶ್ವರ ದೇವಸ್ಥಾನದ.
ಸರ್, ಆ ಚಾಲುಕ್ಯ ದೇವಾಲಯದ ಬಗ್ಗೆ ಏನ್ರಿ ಗೊತ್ತದ್ರಿ ನಿಮಗೆ?
ಅದರ ಬಗ್ಗೆ ನನ್ಗೆ ಹಿಸ್ಟ್ರಿ ಓದಿಲ್ರಿ. ಪರಮಾನಂದೇಶ್ವರ ನಾಮಾವಳಿ ಮತ್ತು ಒಂದ್ ಸ್ವಲ್ಪ ಓದಿನಿ, ಅದ್ರ ಸ್ವಲ್ಪ ಮಾಹಿತಿ ಅಷ್ಟೇ ಅದ ನನಗೆ.
Right sir, right.
ಪೂರಾದ ಏನು ಕ್ಲಿಯರ್ ಗೊತ್ತಿಲ್ಲ. ನಾನೆಷ್ಟು ಇನ್ನ ಹಿರಿಯರ ಮುಖಾಂತರ ತಿಳ್ಕೊಬೇಕು, ಆ ವಿಷಯನ ಸಂಗ್ರಹಣೆ ಮಾಡ್ಕೋತ ಏನಾಗಿದೆ ಅಂದ್ರೆ ನಾಮಾವಳಿ ಕೂಡ ನಾನು ಒಂದ್ ಸ್ವಲ್ಪ ಪರಮಾನಂದೇಶ್ವರ ಒಂದ್ ಸ್ವಲ್ಪ ಅನುಗ್ರಹದ ಏನು ಗೊತ್ತಿಲ್ಲ, ಒಂದಿಷ್ಟು ಬರ್ದೀನಿ, ಇನ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಹಾಗೆ.
Okay okay ಓಕೆ, ಧನ್ಯವಾದಗಳು ಸರ್, ಧನ್ಯವಾದ.
ಹಲವು ಮಾತೇನು ನೀನೊಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರು ಎನಗೆ ಕೃಪೆಯಾಗು.
ಬಸವಾದಿ ಶಿವಶರಣರನ್ನು ಸ್ಮರಿಸಿಕೊಳ್ಳುವುದರ ಜೊತೆಗೆ ಯಾವತ್ತು ಕ್ಷೇತ್ರದ ಒಡೆಯ ತಪೋನಿಧಿಯಾಗಿರತಕ್ಕಂಥ ಕಠೋರವಾಗಿ ಅನುಷ್ಠಾನಗೈದಿರತಕ್ಕಂಥ ಶ್ರೀ ಪರಮಾನಂದ ಶಿವಯೋಗಿಗಳನ್ನು ಸ್ಮರಣೆ ಮಾಡಿಕೊಂಡು ಯಾವತ್ತು ನನ್ನ ಕ್ಷೇತ್ರದ ಒಡೆಯ ಗುರು ಬಸವೇಶ್ವರರನ್ನು ಹಣೆಮಣಿಯುವುದರ ಜೊತೆಗೆ ಇವತ್ತಿನ ದಿವಸ ಕರ್ನಾಟಕ ರಾಜ್ಯದ ಬಿಜಾಪುರ ಜಿಲ್ಲೆ ಸಿಂದಗಿ ತಾಲೂಕಿನ ಚಾಂದಕವಟೆ ಗ್ರಾಮ ಆಗಿರತಕ್ಕಂಥ ಈ ಭವ್ಯ ಕ್ಷೇತ್ರದಲ್ಲಿ ಶ್ರೀ ಪರಮಾನಂದ ಶಿವಯೋಗಿಗಳ ಅನುಷ್ಠಾನಗೈದಿರತಕ್ಕಂಥ ಮಹಾಕ್ಷೇತ್ರ ಇದು ಚಾಂದಕವಟೆ ಗ್ರಾಮ. ಇದು ಸುಮಾರು ಆದಿ ಶರಣರಾಗಿರ್ತಕ್ಕಂಥ ಶ್ರೀ 12ನೇ ಶತಮಾನದ ಬಸವಾದಿ ಶರಣರ ಮೊದಲಿನ ಪೂರ್ವಾರ್ಧದಲ್ಲಿ ಇರತಕ್ಕಂಥ ಶ್ರೀ ಪರಮಾನಂದ ದೇವಸ್ಥಾನದ ಕರ್ತುಗದ್ದಿಗೆ ಇದು ಅನೇಕ ಶರಣರ ಜೊತೆ ಒಡಗೂಡಿಕೊಂಡು ಅನೇಕ ರಾಷ್ಟ್ರಗಳ ಮುಖಾಂತರ ರಾಷ್ಟ್ರಗಳಲ್ಲಿರತಕ್ಕಂಥ ದೇವಸ್ಥಾನಗಳನ್ನು ದರ್ಶನ ಕೊಟ್ಟು ಅನೇಕ ರಾಜ್ಯಗಳಿಗೆ ತನ್ನದೇ ಪಾದಾರ್ಪಣೆ ಮಾಡಿಕೊಂಡು ಮತ್ತು ಇಲ್ಲಿ ಇರತಕ್ಕಂಥ ಬಿಜಾಪುರ ಜಿಲ್ಲೆ ಸಿಂದಗಿ ತಾಲೂಕಿನ ಚಾಂದಕವಟೆ ಗ್ರಾಮದ ಈ ವಾಸಸ್ಥಳವಾಗಿರತಕ್ಕಂಥ ಈ ಕ್ಷೇತ್ರವನ್ನು ಭವ್ಯ ಕ್ಷೇತ್ರವನ್ನು ಮಾಡಿರ್ತಕ್ಕಂಥ ಶ್ರೀ ಪರಮಾನಂದ ಶಿವಯೋಗಿಗಳ ಹೆಸರು ಇಡೀ ನಾಡಿನಾದ್ಯಂತ ಹೆಸರುವಾಸಿಯಾಗಿರ್ತಕ್ಕಂಥ ಸ್ಥಳ ಇದು. ಅನೇಕ ಭಕ್ತಾದಿಗಳಿಗೆ ಕಷ್ಟ ಇರತಕ್ಕಂಥ ಈ ದಿನಮಾನದಲ್ಲಿ ಹೆಬ್ಬಟ್ಟಿನ ಮೇಲಿನ ತಪವನ್ನು ಗೈದು ಇಲ್ಲಿರತಕ್ಕಂಥ ಭಕ್ತಾದಿಗಳನ್ನು ಅನೇಕ ಭಕ್ತಾದಿಗಳ ಕಷ್ಟ ಕಾರ್ಯದಲ್ಲಿ ಅವರಿಗೆ ತಮ್ಮದೇ ಆಗಿರತಕ್ಕಂಥ ಭಕ್ತಿ ಸೇವೆಯಲ್ಲಿ ಅವರನ್ನು ತೊಡಗಿಸಿಕೊಂಡು ಆ ಭಕ್ತಾದಿಗಳಿಗೆ ಒಳ್ಳೆಯ ಮಾರ್ಗದರ್ಶನ ಮಾಡಿ ಅವರು ಇರ್ತಕ್ಕಂಥ ದಿನಮಾನ ಈ ದಿನಮಾನಗಳ ಆ ದಿನಮಾನಗಳಲ್ಲಿ ಒಳ್ಳೆಯ ಸಂಸ್ಕಾರ ಕೊಟ್ಟು ಸಂಸ್ಕಾರದ ಹಾದಿ ಮತ್ತು ಸುಸಂಸ್ಕೃತ ಇರತಕ್ಕಂಥ ಅನೇಕ ಸಂಸ್ಕೃತ ಹೊಂದಿರತಕ್ಕಂಥ ಎಲ್ಲರನ್ನ ಒಂದು ಸಾಹಿತ್ಯ ಸುಸಂಸ್ಕೃತದ ತಂದು ಆ ಭಕ್ತಾದಿಗಳನ್ನು ಉದ್ಧಾರಗೈದಿರತಕ್ಕಂಥ ಈ ಪರಮಾನಂದ ದೇವಸ್ಥಾನದ ಹೆಸರು ರಾಷ್ಟ್ರದಾದ್ಯಂತ ಹೆಸರುವಾಗಿರ್ತಕ್ಕಂಥ ಈ ಸ್ಥಳ. ಅವರ ಜೊತೆಯಲ್ಲಿಯೇ ಅನೇಕ ಶರಣರು ಕೂಡ ಒಡಗೂಡಿ ಬಂದಿರತಕ್ಕಂಥ ಅನೇಕ ಶರಣರಿದ್ದಾರೆ. ಡಿಗ್ಗಿ ಸಂಗಮನಾಥರಾಗಿರಲಿ, ಬರಿಗಾಲಪ್ಪನವರಾಗಿರಲಿ ಮತ್ತು ಅನೇಕ ಶರಣರು ಕೂಡ ಬರಿಗಾಲಪ್ಪನವರ ಸ್ಥಳವಾಗಿರ್ತಕ್ಕಂಥ ಇದು ಶ್ರೀ ಪರಮಾನಂದೇಶ ದೇವಸ್ಥಾನ ಮುಂದ್ಗಡೆ ಇರತಕ್ಕಂಥ ಈ ಸ್ಥಳ ಏನಪ್ಪಾ ಅಂದ್ರೆ ಇಲ್ಲಿ ಅವರ ಶಿಷ್ಯರಾಗಿರ್ತಕ್ಕಂಥ ಬರಿಗಾಲಪ್ಪನವರ ಅನುಷ್ಠಾನಕ್ಕೆ ಇದು ಇಲ್ಲಿ ಅವರನ್ನ ಲಿಂಗಕ್ಕೆ ಆಗಿರ್ತಕ್ಕಂಥ ಸ್ಥಳ ಇದು. ಪರಮಾನಂದ ದೇವರ ಅತಿ ಆಪ್ತ ಭಕ್ತರಲ್ಲಿ ಅವರ ಶಿಷ್ಯನಾಗಿರ್ತಕ್ಕಂಥ ಇದು ಬರಿಗಾಲಪ್ಪನವರ ಇಲ್ಲಿ ಲಿಂಗಕ್ಕೆ ಆಗಿರ್ತಕ್ಕಂಥ ಸ್ಥಳ ಇದು. ಹಿಂದೆ ಏನದ, ಹಿಂದೆ ಗುರು ಮುಂದೆ ಶಿಷ್ಯ ಅನ್ನುವ ಹಾಗೆ ಇವತ್ತಿನ ದಿವಸ ನಮಗೆ ತೋರಲ್ಪಟ್ಟಿರ್ತಕ್ಕಂಥ ಈ ಗ್ರಾಮದೊಳಗ ಮುಂದೆ ಗುರು ಶಿಷ್ಯನಾಗಿರ್ತಕ್ಕಂಥ ಬರಿಗಾಲಪ್ಪನವರನ್ನ ಮುಂದಿಟ್ಟುಕೊಂಡು ಹಿಂದೆ ಗುರು ಅನುಷ್ಠಾನಗೈದು ಅವರು ಕೂಡ ಇಲ್ಲೇ ಲಿಂಗಕ್ಕೆ ಆಗಿರತಕ್ಕಂಥ ಸ್ಥಳಗಳು.
ಬರ್ರಿ, ಇನ್ನು ಒಳಗೆ ಮಾಡ್ತಾರೆ ಬರ್ರಿ, ಒಳಗೆ ಬರ್ತಾರೆ ಬರ್ರಿ. ಇಲ್ಲಿ ಸುಮಾರು ಬಸವಣ್ಣನವರ ಪೂರ್ವಾರ್ಧದೊಳಗೆ ನಮ್ಮ ಪರಮಾನಂದರ ಅದಾರ ಇದ್ದಿದ್ದು, ಹೌದಲ್ರಿ?
ಹ್ಮ್ ಹ್ಮ್
ಯಾಕಂದ್ರ ಈ ಇದ್ರೊಳಗೆ ನೋಡ 16 12ನೇ ಶತಮಾನದೊಳಗೆ ನೋಡಿದ್ರೆ ಸಿಗಲ್ಲ ಬಸವಣ್ಣ ಈ ಪರಮಾನಂದರದು.
ಹ್ಮ್.
ಅದಕ್ಕೆ ಪೂರ್ವಾರ್ಧದೊಳಗೆ ಅದಾರ.
ಹೌದ್ರಿ.
ಯಾಕಂದ್ರೆ ನಿಮ್ಮ ನಾಮಾವಳಿಗಳ ಮುಖಾಂತರ ಸಿಗುತ್ತದ ಅದು ಹುಡುಕ್ಯಾಡೋದು.
ಹಾ ಹಾ
ಅದಕ್ಕೆ ಅವರು ಹಿಸ್ಟ್ರಿ ಒಂದು ಚಾನಲ್ದವ್ರು ಅದಾರ, ಯೂಟ್ಯೂಬ್ ಚಾನಲ್ದವ್ರು ಬಂದಾರೆ.
ಹಾ.
ಅದಕ್ಕೆ ಯಾರ್ಯಾರ ನಮ್ಮ ಹಿರಿಯರ್ ಅದಾರ ತರಿ ಕರಿತೀನಿ ಅಂತ ವಿಷಯ ಏನಾರ ಸ್ವಲ್ಪ ಗೊತ್ತಿದ್ರು ಎಲ್ಲ ಕ್ಲಿಯರ್ ಹೇಳ್ರಿ ಅವ್ರಿಗೆ.
ಅದ್ರ ಏ ಕಾಲ್ಪನಿಕ ಅವ್ರಿ ಎಲ್ಲ ಒಟ್ಟ.
ಒಳಗಿಂದ ಬರಮ್ಮ ಗರ್ಭಗುಡ ತೆಗಿತಾರೆ, ಚಾವಿ ತೆಗೀರಿ ಅವ್ರು.
ತಕೋರಿ.
ಎಲ್ಲ ಯಾರ ಬಂದು ಉಳಿತಾನೆ ಚಾವಿ ಹಾಕ್ಯಾರ ಕಾಕ ಬರ್ರಿ ಒಳಗಡೆ ಬರ್ಸ.
ಮಾಡಿಟ್ಟಾರ ಎಲ್ಲ.
ಹಲವು ಮಾತೇನು ನೀನೊಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ ಸುಲಭ ಶ್ರೀ ಗುರು ಎನಗೆ ಕೃಪೆಯಾಗು. ಎನ್ನ ಆರಾಧ್ಯ ಗುರು ತಪೋನಿಷ್ಠರಾಗಿರತಕ್ಕಂಥ ಪರಮಾನಂದ ಶಿವಯೋಗಿಗಳನ್ನು ಸ್ಮರಣೆ ಮಾಡಿಕೊಂಡು, ಹಾಗೆಯೇ ಬಸವಾದಿ ಶಿವಶರಣರನ್ನು ಸ್ಮರಣೆ ಮಾಡಿಕೊಳ್ಳುವುದರ ಜೊತೆಗೆ ಕರ್ನಾಟಕ ರಾಜ್ಯದ ಬಿಜಾಪುರ ಜಿಲ್ಲೆ ಸಿಂದಗಿ ತಾಲೂಕಿನ ಚಾಂದಕವಟೆ ಸ್ವಗ್ರಾಮದಲ್ಲಿರ್ತಕ್ಕಂಥ ನನ್ನ ಆರಾಧ್ಯ ಪರಮಗುರು ಪರಮಾನಂದ ಶಿವಯೋಗಿಗಳ ಇವತ್ತಿನ ದಿವಸ ಒಂದು ಈ ಕಾರ್ಯಕ್ರಮದಪ್ಪ ಅಂದ್ರೆ ಒಂದು ನಮ್ಮ ಪರಮಾನಂದ ಚಾಂದಕವಟೆ ಗ್ರಾಮದಲ್ಲಿರ್ತಕ್ಕಂಥ ಈ ದೇವಸ್ಥಾನದ ವಿಶಿಷ್ಟತೆ ಏನಪ್ಪಾ ಅಂದ್ರೆ, ಭಕ್ತಾದಿಗಳನ್ನ ಅನೇಕ ಕಷ್ಟಕ್ಕೆ ಸಿಲುಕಿದಿರ್ತಕ್ಕಂಥ ಭಕ್ತಾದಿಗಳು ಉದ್ಧಾರ ಇದಿರ್ತಕ್ಕಂಥ ಅಪ್ಪ ಪರಮಾನಂದ ಶಿವಯೋಗಿಗಳು ಚಾಂದಕವಟೆ ಗ್ರಾಮದಲ್ಲಿ ನೆಲೆಸಿರ್ತಕ್ಕಂಥದ್ದು ನಮಗೆ ಒಂದು ಯಾಕಪ್ಪ ಅಂದ್ರೆ ಒಳ್ಳೆಯ ಸನ್ಮಾರ್ಗದಲ್ಲಿ ನಡೆದುಕೊಂಡು ಬಂದಿರತಕ್ಕಂಥ ಶಿಷ್ಯ ಪರಂಪರೆಯಲ್ಲಿ ಮತ್ತು ಗುರು ಪರಂಪರೆ ಹೇಗೆ ಎಂಬುದು ನಮ್ಮನ್ನು ಎಲ್ಲರಿಗೆ ಮನವರಿಕೆ ಮಾಡಿಕೊಟ್ಟಿರ್ತಕ್ಕಂಥ ಪರಮಾನಂದ ಶಿವಯೋಗಿಗಳ ವಾಸಸ್ಥಳವಾಗಿರ್ತಕ್ಕಂಥ ಚಾಂದಕವಟೆ ಗ್ರಾಮ ಇದು. ಈ ಗ್ರಾಮದಲ್ಲಿ ಅವರ ಜೊತೆಯಲ್ಲಿ ಬಂದಿರತಕ್ಕಂಥ ಅನೇಕ ಶರಣರು ಕೂಡ, ಡಿಗ್ಗಿ ಸಂಗಮನಾಥರಾಗಲಿ, ಅವರ ಜೊತೆಯಲ್ಲಿ ಬಂದಿರತಕ್ಕಂಥ ಬರಿಗಾಲಪ್ಪನವರಾಗಲಿ, ಅನೇಕ ಶರಣರು ಕೂಡ ಪರಮಾನಂದ ಶಿವಯೋಗಿಗಳ ಜೊತೆಯಲ್ಲಿ ಕೂಡಿಕೊಂಡು ಕರ್ನಾಟಕ ರಾಜ್ಯದಾದ್ಯಂತ ಇರತಕ್ಕಂಥ ಅನೇಕ ಕ್ಷೇತ್ರಗಳಿಗೂ ಕೂಡ ಅವರ ದರ್ಶನ ಭಾಗ್ಯವನ್ನು ಗುರು ಶಿವಯೋಗಿಗಳು ದರ್ಶನ ಕೊಟ್ಟಿರ್ತಕ್ಕಂಥ ಇತಿಹಾಸದಲ್ಲಿ ನಮಗೆ ಕಂಡು ಬರತಕ್ಕಂಥ ವಿಷಯ. ಅದರಂತೆ ಮತ್ತು ವರ್ಷದಲ್ಲಿ ಬರತಕ್ಕಂಥ ಶ್ರಾವಣ ಮಾಸದ ಶ್ರಾವಣ ಮಾಸದಲ್ಲಿರ್ತಕ್ಕಂಥ ಶ್ರೀ ಪರಮಾನಂದ ಶಿವಯೋಗಿಗಳ ನಾಲ್ಕು ಸೋಮವಾರವೂ ಕೂಡ ಮತ್ತು 5 ಸೋಮವಾರಗಳು ಬಂದರೂ ಕೂಡ ಅಪ್ಪ ಶಿವಯೋಗಿಗಳ ಜಾತ್ರೆ ಅದ್ಧೂರಿ ಕಾರ್ಯಕ್ರಮ, ಪಲ್ಲಕ್ಕಿ ಕಾರ್ಯಕ್ರಮ ಚಾಂದಕವಟೆ ಗ್ರಾಮದಲ್ಲಿ ಜರುಗುವುದು. ಅದೇ ರೀತಿಯಾಗಿ ಮೂರನೇ ಸೋಮವಾರದಲ್ಲಿ ನಡೆದಿರ್ತಕ್ಕಂಥ ಶ್ರೀ ಪರಮಾನಂದ ಶಿವಯೋಗಿಗಳ ಜಾತ್ರೆ ಅಂದ್ರೆ ಅದ್ಭುತವಾಗಿರ್ತಕ್ಕಂಥದ್ದು. ಬೇವಿನ ತಪ್ಪದಲ್ಲಿ ಪ್ರಸಾದದ ವಿತರಣೆ ಆದರೂ ಕೂಡ ಆ ತಪ್ಪಲ ಕೈಯಾದರೂ ಕೂಡ ಅನೇಕ ಭಕ್ತಾದಿಗಳು ಪ್ರಸಾದ ಮಾಡಿದ ನಂತರ ಅವರಿಗೆ ಸಿಹಿಯಾಗಿ ಮಾರ್ಪಾಡುಗೊಳ್ಳಿರ್ತಕ್ಕಂಥ ಅಪ್ಪ ಕೊಟ್ಟಿರ್ತಕ್ಕಂಥ ಒಂದು ಅಮೃತದ ಅಡಿಗೆ ನಮ್ಮೆಲ್ಲರ ಭಕ್ತಾದಿಗಳಿಗೆ ಅದು. ಅಂಥದ್ದನ್ನ ಅನೇಕ ರಾಜ್ಯದಲ್ಲಿರ್ತಕ್ಕಂಥ ಭಕ್ತಾದಿಗಳು ಬಂದು ಆ ಸೋಮವಾರಪ್ಪ ಅಂದ್ರೆ ಮೂರನೇ ಸೋಮವಾರದಲ್ಲಿ ನಡೆದಿರ್ತಕ್ಕಂಥ ಪರಮಾನಂದ ಶಿವಯೋಗಿಗಳ ಜಾತ್ರೆ ಒಳಗೆ ಪ್ರಸಾದವನ್ನು ಸ್ವೀಕರಿಸಿಕೊಂಡು ತಮ್ಮ ಜೀವನವನ್ನು ಉದ್ಧಾರ ಮಾಡಿಕೊಂಡು ಹೋಗಿರ್ತಕ್ಕಂಥ ಭಕ್ತಾದಿಗಳು ಅವರ ಪಾಲಿಗೆ ಅಪ್ಪ ಪರಮಾನಂದ ಶಿವಯೋಗಿ ಪ್ರತಿನಿತ್ಯವೂ ಆಶೀರ್ವಾದ ನೀಡಲೆಂದು ಹಾರೈಸುವುದರ ಜೊತೆಗೆ ಇವತ್ತಿನ ದಿವಸ ಶ್ರೀ ಪರಮಾನಂದಪ್ಪ ಅಂದ್ರೆ ಪರಮಾನಂದ ಶಿವಯೋಗಿಗಳಂದ್ರೆ ನಾಡಿನಾದ್ಯಂತ ಎಲ್ಲೆಲ್ಲಿ ಕ್ಷೇತ್ರಗಳದಾವ ಅಲ್ಲೆಲ್ಲಿ ಆ ಅಪ್ಪಗಳ ಹೆಸರುವಾಸಿಯಾಗಿದೆ. ಅಂಥದ್ರಲ್ಲಿ ಪ್ರತಿನಿತ್ಯ ಶ್ರೀ ಪರಮಾನಂದ ದೇವಸ್ಥಾನ ಅರ್ಚಕರಾಗಿರ್ತಕ್ಕಂಥ ಶ್ರೀ ಪರಮಾನಂದ ಪೂಜಾರಿಗಳಾಗಿರ್ತಕ್ಕಂಥ ಸುಮಾರು ಕರ್ನಾಟಕ ರಾಜ್ಯದಲ್ಲಿ 600 ಪರಮಾನಂದ ಶಿವಯೋಗಿಗಳ ಮಠಗಳು ಈಗಿನ ಕಾಲಕ್ಕೆ ನಮಗೆ ಇತಿಹಾಸ ಪೂರ್ವದಲ್ಲಿ ನೋಡಿದಾಗ ಅವರ ಅಪ್ಪಗಳ ಎಲ್ಲೆಲ್ಲಿ ವಾಸಸ್ಥಳ ಮಾಡ್ಯಾರ ಅಲ್ಲೆಲ್ಲಿ ಅಪ್ಪಗಳ ಮಠಗಳಾಗಿ ಮಾರ್ಪಾಡುಗೊಂಡಿವೆ. ಸುಮಾರು 600ಕ್ಕೂ ಹೆಚ್ಚು ಮಠಗಳಿವೆ. ಅದೇ ರೀತಿಯಾಗಿ ನಮ್ಮ ಪರರಾಜ್ಯಗಳಾಗಿರ್ತಕ್ಕಂಥ ಆಂಧ್ರ ಆಗಲಿ, ತಮಿಳುನಾಡಾಗಲಿ, ಮಹಾರಾಷ್ಟ್ರ ಆಗಲಿ, ಅನೇಕ ರಾಜ್ಯಗಳಲ್ಲಿ ಕೂಡ ಪರಮಾನಂದ ಶಿವಯೋಗಿಗಳ 1300 ಮಠಗಳಕ್ಕಿಂತಲೂ ಹೆಚ್ಚಿಗೆ ಇರಬಹುದೆಂದು ನಾವು ಭಾವಿಸಿಕೊಂಡಿರ್ತಕ್ಕಂಥದ್ದು. ನಮ್ಮ ಹಿರಿಯರು ಕೂಡ ನಮಗೆ ಹಾಗೆ ಹೇಳಿದ್ದಾರೆ. ಅದೇ ರೀತಿಯಾಗಿ ಸಾಹಿತ್ಯದ ರೂಪದಲ್ಲಿ ನೋಡಿದಾಗ ಅನೇಕ ಲೇಖನಗಳು ಬರೆದಿರ್ತಕ್ಕಂಥದ್ರೊಳಗೆ ನಾವು ನೋಡಿದರೂ ಕೂಡ ಅದೇ ರೀತಿಯಾಗಿ ನಮಗೆ ಅಪ್ಪಗಳ ಪರಮಾನಂದ ಶಿವಯೋಗಿಗಳ ವಿಷಯಗಳ ನಮಗೆ ತಿಳಿಯಲು ಒಂದಿಷ್ಟು ಅನುಕೂಲ ಮಾಡಿಕೊಟ್ಟಿರ್ತಕ್ಕಂಥ ಸಾಹಿತಿಗಳಿಗೆ ಮತ್ತೊಮ್ಮೆ ಧನ್ಯವಾದಗಳು ಹೇಳುವುದರ ಜೊತೆಗೆ ಇವತ್ತಿನ ದಿವಸ ಬಿಜಾಪುರದಿಂದ ಬಂದು ನಮ್ಮನ್ನ ನಮ್ಮನ್ನು ಸಂದರ್ಶಿಸಿಕೊಂಡು ಹುಡುಕಿಕೊಂಡು ಬಂದು ಈ ಪರಮಾನಂದ ಶಿವಯೋಗಿಗಳ ವಿಷಯಗಳನ್ನು ಒಂದಿಷ್ಟು ನಮ್ಮನ್ನು ಕೇಳಿದಾಗ ತೊದಲು ನುಡಿಗಳಿಂದ ಟಿವಿ ಚಾನೆಲ್ ಆಗಿರ್ತಕ್ಕಂಥವರಿಗೆ ಒಂದಿಷ್ಟು ವಿಷಯಗಳನ್ನು ಕೊಟ್ಟಿದ್ದೀವಿ. ಅನೇಕ ವಿಷಯಗಳು ಇನ್ನ ನಮ್ಮ ಹಿರಿಯರ ಜೊತೆ ನಾವು ಕೂಡ ಸಂದರ್ಶನ ಮಾಡಿಕೊಂಡು ಈ ಚಾನೆಲ್ದವರಿಗೆ ನೀಡುತ್ತೇವೆ ಎಂದು ಹೇಳುತ್ತೇವೆ.
ಬಸವಣ್ಣನಕ್ಕಿಂತ ಮುಂಚೆ.
ಹಿರಿಯರಾಗಿರ್ತಕ್ಕಂಥವ್ರು ಪ್ರತಿನಿತ್ಯ ಶ್ರೀ ಪರಮಾನಂದ ಶಿವಯೋಗಿಗಳ ಪ್ರತಿನಿತ್ಯ ಪೂಜೆಗೈಯಲ್ಪಟ್ಟಿರ್ತಕ್ಕಂಥ ಅವರ ಅರ್ಚಕರಾಗಿರ್ತ ಪರಮಾನಂದ ಶಿವಯೋಗಿಗಳ ಅರ್ಚಕರಾಗಿರ್ತಕ್ಕಂಥ ಹಿರಿಯರಾಗಿರ್ತಕ್ಕಂಥ ಪರಮಾನಂದ ಪೂಜಾರಿ ಕಾಕರು ಕೂಡ ಪ್ರತಿನಿತ್ಯವೂ ಈ ದೇವಸ್ಥಾನದ ಸೇವೆಗೈಯುವುದರಲ್ಲಿ ತಮ್ಮ ಅತ್ಯಮೂಲ್ಯವಾದ ಈ ಜೀವನವನ್ನು ಪ್ರತಿನಿತ್ಯ ಈ ದೇವಸ್ಥಾನದಲ್ಲಿ ಮುಡುಪಾಗಿಟ್ಟು ಗುರುವಿನಿಗೆ ಪಾತ್ರರಾಗುವುದರ ಜೊತೆಗೆ ಪ್ರತಿನಿತ್ಯ ಆ ಕಾರ್ಯವನ್ನು ಅವರು ನಿರ್ವಹಿಸಿಕೊಳ್ತಾ ಇದ್ದಾರೆ. ಗುರುವಿನ ಆಶೀರ್ವಾದಕ್ಕೆ ಪಾತ್ರರಾಗುತ್ತಾರೆ.